ಗೋಕಾಕ ತಾಲೂಕಿನ ಸಮಸ್ತ ಪ್ರಜ್ಞಾವಂತ ನಾಗರಿಕರು, ಸಂಘ ಸಂಸ್ಥೆಗಳು, ಸಂಘಟನೆಗಳು ಮತ್ತು ಪಕ್ಷಾತೀತ ಹಾಗೂ ಜಾತ್ಯತೀತ ಮಾನವೀಯತೆಯ ಮನಸ್ಸುಳ್ಳವರು ಸೋಮವಾರ ಬೆಳಗ್ಗೆ 10 ಗಂಟೆಗೆ ಬಸವೇಶ್ವರ ವೃತ್ತ ಕೋರ್ಟ್ ಸರ್ಕಲ್ನಲ್ಲಿ ಜಮಾವಣೆಗೊಂಡು ಕುಮಾರಿ ನೇಹಾ ಹಿರೇಮಠಳ ಹತ್ಯೆ ಮತ್ತು ಮಹಿಳೆಯರ ಮೇಲೆ ಆಗುತ್ತಿರುವ ಕೊಲೆ ಮತ್ತು ಅತ್ಯಾಚಾರ ಪ್ರಕರಣಗಳ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಆಗ್ರಹಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು.
ಮಾಡ್ಕೋಬೇಡ್ರಿ. ನಿಮ್ಮ ಮಸ್ತಕದೊಳಗ ಈ ಘಟನೆಗಳು ಯಾಕೆ ನಡೀತಾವು, ಎತ್ರ ಸಂಬಂಧ ನಡೀತಾವು, ಇವ್ರಿಗೆ ಬೋಧನೆ ಏನಾಕೈತಿ ಅನ್ನುವಂಥದ್ದು ಹಿಂದಿಂದ ಇದ್ರ ಇತಿಹಾಸವನ್ನು ನೀವು ಏನಾರ ಅರ್ತಿದ್ದಾದ್ರ, ನೀವೆಲ್ಲರೂ ಜಾಗೃತ ಆಗಿದ್ದಾದ್ರ.
ಘಟನೆ ನಡೀಬಾರ್ದಾಗಿತ್ತು. ನಾವು ಯಾವುದೇ ಧರ್ಮದವರಲ್ಲಿ, ಯಾವುದೇ ಮತದವರಲ್ಲಿ, ಯಾರೇ ಇರಲಿ, ಇದನ್ನು ಈಗ ನಾವು ಖಂಡನೆ ಮಾಡಲೇಬೇಕಾಗ್ತದೆ ಮತ್ತು ಖಂಡಿಸಬೇಕು.
ಇದೇ ಸಂದರ್ಭದಲ್ಲಿ ಮುಖಂಡರಾದ ಡಾಕ್ಟರ್ ಸಂಜಯ್ ಹೊಸಮಠ, ಡಾಕ್ಟರ್ ಮಾಂತೇಶ್ ಕಡಾಡಿ, ಸದಾಶಿವ ಗುದಗನವರ್, ವಿಶ್ವ ಹಿಂದೂ ಪರಿಷತ್ ಮಠಾಧಿಕಾರಿ ಕೌಶಿಕ್ ಮೇಡಂ ಹಾಗೂ ಇನ್ನುಳಿದ ಮುಖಂಡರು ನೇಹ ಕೊಲೆ ಮಾಡಿದ ಹಂತಕನಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕು ಹಾಗೂ ಈ ರೀತಿ ಪ್ರಕರಣ ಮತ್ತೊಮ್ಮೆ ಮರುಕಳಿಸದಂತೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಸರ್ಕಾರವನ್ನು ಆಗ್ರಹಿಸಿದರು. ವರದಿ ಬಿಎಂ ಕಂಬಿ, ಗೋಕಾಕ್.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtv Kannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.